ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ಪೇರೆಂಟ್ಸಲ್ಲಿ ಅವರ ಒಂದು ಮನಸ್ಸಿನಲ್ಲಿರುತ್ತೆ, ಹೇಳೋದಿಲ್ಲ ಅವರು, ನನ್ನ ಮಗ ಕೀರ್ತಿವಂತನಾಗಬೇಕು, ಹಾಗೆಯೇ ಅವನು ವಿಶ್ವವಿಖ್ಯಾತಿ ಆಗಿರಬೇಕು, ಜನಮಾನಸದಲ್ಲಿ ಅವನು ಕಣ್ಣಿಗೆ ಬೀಳಬೇಕು, ಈ ರೀತಿ ಎಲ್ಲ ಭಾವನೆಗಳಿರ್ತವೆ. ಹಾಗಾದರೆ ಯಾವುದರಲ್ಲಿ ಅವನು ಇನ್ವಾಲ್ವ್ ಆದರೆ ಅವನು ಕೀರ್ತಿವಂತನಾಗ್ತಾನೆ? ಅವನು ಕ್ರೀಡೆಯಲ್ಲಿ ಇನ್ವಾಲ್ವ್ಮೆಂಟ್ ಆದರೆ ಕೀರ್ತಿವಂತನಾಗ್ತಾನ, ಅಥವಾ ಸರ್ಕಾರಿ ಸ್ವಾಮ್ಯದ ಕೆಲಸದಲ್ಲಿ ಮಾಡಿದಾಗ ಅವನು ಕೀರ್ತಿವಂತನಾಗ್ತಾನೋ, ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಮಾಜಿಕ ಕಾರ್ಯವನ್ನು ಮಾಡಿದ್ರೆ ಕೀರ್ತಿವಂತನಾಗ್ತಾನೋ ಅನ್ನೋದು ಗೊತ್ತಾಗಬೇಕಲ್ಲ. ಜಾತಕದಲ್ಲಿ ಅದನ್ನು ನಾವು ಕಂಡುಹಿಡಿಬೋದು. ಹಾಗೆಯೇ ಹೆಸರು ಮತ್ತು ಕೀರ್ತಿ ಬರಬೇಕಾದ್ರೆ ದೈವಬಲನೂ ಬೇಕಲ್ವಾ? ಅದಕ್ಕೆ ಮಹಾವಿಷ್ಣುವಿನ ವಿಷ್ಣು ಸಹಸ್ರನಾಮವನ್ನು ಆ ಮಗು ಅಥವಾ ಆ ಒಂದು ವಿದ್ಯಾರ್ಥಿ ಆ ಚಿಕ್ಕ ಏಜ್ನಲ್ಲೇ ಕಲಿತ್ರೆ ಅವರು ಮುಂದಿನ ದಿನದಲ್ಲಿ ಅಗತ್ಯವಾಗಿ ಹೆಸರು ಮತ್ತು ಕೀರ್ತಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗೋದು ಎಲ್ಲ ತಂದೆ ತಾಯಿಯ ಒಂದು ಆಸೆ ಖಂಡಿತ. ಆದರೆ ನಾನು ಹೇಳ್ತೀನಿ, ವಿದ್ಯಾವಂತರು ಬುದ್ಧಿವಂತರು ಓಕೆ, ಆದರೆ ಕೀರ್ತಿವಂತರಾಗಲಿ, ಹಾಗೆಯೇ ಹೆಸರು ನೇಮು ಫೇಮನ್ನೆಲ್ಲ ಪಡೀಲಿ ಅಂತ ನಮ್ಮ ಆಸೆ. ಹಾಗಾಗಿ ಇದಕ್ಕೆ ತಂದೆ ಆದವರು ತಾಯಿ ಆದವರು ಅಗತ್ಯವಾಗಿ ಈ ಒಂದು ನಿರ್ಧಾರವನ್ನು ಕೈಗೊಂಡ್ರೆ ಆ ಮಕ್ಕಳು ವಿಷ್ಣು ಸಹಸ್ರನಾಮ ಕಲೀಲಿಕ್ಕೆ ರೆಡಿ ಆದ್ರಂದರೆ ಖಂಡಿತ ಅವರು ಈ ನೇಮು ಫೇಮ್ನಲ್ಲಿ ಅಥವಾ ಹೆಸರು ಮತ್ತು ಕೀರ್ತಿನಲ್ಲಿ ಮುಂದುವರಿತಾರೆ. ಹಾಗಾಗಿ ಅಗತ್ಯವಾಗಿ ನಿಮ್ಮ ಮಕ್ಕಳನ್ನು ಈ ವಿಷ್ಣು ಸಹಸ್ರನಾಮ ಯಜ್ಞಕ್ಕೆ, ಈ ಒಂದು ಕಲಿಕೆ ಕಾರ್ಯಾಗಾರಕ್ಕೆ ನನ್ನೊಟ್ಟಿಗೆ ಭಾಗವಹಿಸಲಿಕ್ಕೆ ನೀವು ರೆಡಿ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ.